ನಾನು ಒಂದು ಡೈಲಾಗ್ ಹೇಳೇ ಉದ್ಘಾಟನೆ ಮಾಡಿ ಮುಗಿಸ್ತೇನೆ. ಎಂದು ನಾನು ಈ ಊರಿನ ಕಾಲೇಜಿಗೆ ಕಾಲಿಟ್ಟೆ, ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ ಸರೋಜ. ಹಸಿದ ಹುಲಿ ಜಿಂಕೆಗೆ ಹೊಂಚು ಹಾಕುವಂತೆ ನಿನ್ನ ಯೌವನವನ್ನು ನೂರಾರು ಸಲ ಉಂಡು ತೃಪ್ತಿ ಪಡಬೇಕೆಂದು ಇಚ್ಛಿಸಿದ್ದಕ್ಕೂ ನನ್ನ ಛಲ ಯಶಸ್ವಿಯಾಯಿತು. ನಿನ್ನ ಯೌವನವನ್ನು ನೂರಾರು ಸಲ ಉಂಡು ತೃಪ್ತಿ ಪಡಬೇಕೆಂದು ಇಚ್ಛಿಸಿದ್ದಕ್ಕೂ ನನ್ನ ಛಲ ಯಶಸ್ವಿಯಾಯಿತು. ನೀನು ಹೂವಾಗಿ ಒಲಿದೆ, ನಾನು ದುಂಬೆಯಾಗಿ ನೂರಾರು ಸಲ ಚುಂಬಿಸಿದೆ ನಿನ್ನ ದೇಹವನ್ನು. ಮದುವೆ ಎಂಬ ಮದ್ದನ್ನು ನಿನ್ನ ಮನದಲ್ಲಿ ತುಂಬಿ ಮುದ್ದಾಡಿ ಮಧ್ಯದಲ್ಲಿ ಕೈ ಬಿಟ್ಟು ಹೋಗುವುದೇ ಈ ಕಾಮರಾಜನ ಕಾರಸ್ಥಾನ. ಆಲ್ ರೈಟ್, ಇಂದು ನಿನಗೆ ಅರ್ಥವಾಗಲಾರದು ಸರೋಜ. ಒಂದು ದಿನ ನೀನು ಗರ್ಭ ಹೊತ್ತು ನಿಂತಾಗ ಸರೋಜ ನಿನ್ನ.